ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸುಸ್ವಾಗತ. ಇಂದಿನ ಒಂದು ವಿಶೇಷ ಸಂಚಿಕೆ ಅಂತಲೇ ನಾವು ಪರಿಗಣಿಸೋಣ. ಏನಿದು ವಿಶೇಷ ಸಂಚಿಕೆ? ವಾಸ್ತು ಯಾವ ರೀತಿಯಾಗಿ ಕೆಲಸ ಮಾಡುತ್ತದೆ ಎನ್ನುವುದೇ ಇಂದಿನ ಸಂಚಿಕೆಯ ಒಂದು ಸಣ್ಣ ಸಂಕ್ಷಿಪ್ತ ಆಲೋಚನೆ. ಹಾಗಾದರೆ ವಾಸ್ತು ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತದೆ ಎನ್ನುವುದು ಅರ್ಥ ಮಾಡಿಕೊಳ್ಳುವುದು ತುಂಬ ಮುಖ್ಯವಾಗಿರುತ್ತದೆ. ಇಲ್ಲಿ ಪ್ರಕೃತಿಯಲ್ಲಿ ಭೂಮಿಯ ಮೇಲೆ ಉತ್ತರ ಮತ್ತು ಪೂರ್ವ ಭಾಗದಲ್ಲಿ ಧನಾತ್ಮಕ ಅಯಸ್ಕಾಂತೀಯ ಶಕ್ತಿಗಳು ಉತ್ಪತ್ತಿಯಾಗುತ್ತವೆ. ದಕ್ಷಿಣ ಮತ್ತು ಪಶ್ಚಿಮ ಭಾಗದಲ್ಲಿ ಋಣಾತ್ಮಕ ಅಯಸ್ಕಾಂತೀಯ ಶಕ್ತಿಗಳು ಉತ್ಪತ್ತಿಯಾಗುತ್ತವೆ. ಏನಿದು ಅಯಸ್ಕಾಂತೀಯ ಶಕ್ತಿಗಳು? ಎಲ್ಲರೂ ಹೇಳ್ತಾರೆ ಇದು ಮ್ಯಾಗ್ನೆಟಿಕ್ ಪವರ್ ಅಂತಾರೆ, ನೆಗೆಟಿವ್ ಮ್ಯಾಗ್ನೆಟಿಕ್ ಪವರ್ ಅಂತಾರೆ, ಪಾಸಿಟಿವ್ ಮ್ಯಾಗ್ನೆಟಿಕ್ ಪವರ್ ಅಂತಾರೆ, ಮ್ಯಾಗ್ನೆಟಿಕ್ ಪವರ್ ವೀಕ್ ಆಗಿದೆ ಅಂತಾರೆ. ಇದು ಹೇಗೆ ಇದು? ಈ ಮ್ಯಾಗ್ನೆಟಿಕ್ ಪವರ್ ಅನ್ನೋದು ಮಾತಿನಲ್ಲಿ ಮಾತ್ರ ಅರ್ಥವಾಗುತ್ತೆ ವಿನಃ ಕಣ್ಣಿಗೆ ಕಾಣೋದಿಲ್ಲ. ಹಾಗಾದರೆ ಇದನ್ನು ನಾವು ಯಾವ ರೀತಿ ತೀರ್ಮಾನ ಮಾಡಿಕೊಳ್ಬೇಕು, ಯಾವ ರೀತಿ ನಾವು ಅರ್ಥ ಮಾಡಿಕೊಳ್ಬೇಕು, ಯಾಕೆ ಹಿಂಗಾಗುತ್ತೆ, ಇದು ಈ ರೀತಿಯೂ ಇರಬಹುದು ಎನ್ನುವ ನನ್ನ ಕಲ್ಪನೆಯ ವಿನಃ ಇದೇ ಸಿದ್ಧಾಂತ ಎಂದು ಅಲ್ಲ. ಹಾಗಾಗಿ ಇದಕ್ಕೆ ಹೀಗಾಗಿಯೇ ಇರಬಹುದು, ನೀವು ಪರೀಕ್ಷಿಸಿ ಎನ್ನುವ ಮಾಲಿಕೆಯಲ್ಲಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಏನಾಗುತ್ತಪ್ಪ ಅಂತಂದರೆ, ಮನೆಯನ್ನು ನಿರ್ಮಿಸುವಾಗ, ನಿವೇಶನವನ್ನು ಖರೀದಿಸುವಾಗ ಉತ್ತರಕ್ಕೆ, ಪೂರ್ವಕ್ಕೆ, ಈಶಾನ್ಯಕ್ಕೆ ಇಂತಹ ಜಾಗಗಳಲ್ಲಿ ಹೋಗಿ ನೀವು ಮನೆಯನ್ನು ನಿರ್ಮಿಸಿದರೆ, ನಿವೇಶನವನ್ನು ಖರೀದಿಸಿದರೆ ನಿಮ್ಮ ಎಲ್ಲ ಕೆಲಸಗಳು ಹೂವಿನಂತೆ ಸುಲಭವಾಗಿ ಆಗಿ ಹೋಗುತ್ತವೆ. ನೀರಿನಲ್ಲಿ ಕಲ್ಲನ್ನು ಎತ್ತಿದಂತೆ ಸುಲಭವಾಗಿ ಕೆಲಸಗಳು ಮುಗಿಯುತ್ತಾ ಹೋಗುತ್ತವೆ. ಸೊ ಆ ಕಾರಣಕ್ಕಾಗಿ ಯಾವಾಗಲೂ ಪೂರ್ವ, ಉತ್ತರ, ಈಶಾನ್ಯ ಈ ಭಾಗಗಳಲ್ಲಿ ನೀವು ಪ್ರತಿಯೊಂದು ವ್ಯವಹಾರಗಳನ್ನು ಮಾಡಿಕೊಳ್ಳಬೇಕು. ಬಿಸ್ನೆಸ್ ಮಾಡ್ತೀರಿ ಅನ್ನೋದಾದರೆ ಇರೋ ಮನೆಯಿಂದ ಈಶಾನ್ಯಕ್ಕೆ, ಉತ್ತರ ಅಥವಾ ಪೂರ್ವಕ್ಕೆ ಹೋದರೆ ತುಂಬ ಸುಲಭವಾಗಿ ಅಭಿವೃದ್ಧಿಯನ್ನು ಕಾಣ್ತೀರಿ.
ಕೆಲಸಕ್ಕೆ ಹೋಗ್ತೀರಿ ಅಂದರೆ ಆವಾಗಲೂ ಸಹಿತ ತಾವು ಉತ್ತರ, ಪೂರ್ವ, ಈಶಾನ್ಯ ಭಾಗಕ್ಕೆ ಹೋದರೆ ಅಲ್ಲಿಯೂ ಸಹಿತ ಅಭಿವೃದ್ಧಿ ಆಗುತ್ತದೆ. ಇಂಡಸ್ಟ್ರಿ ಮಾಡೋದಾದರೆ, ಜಮೀನನ್ನು ಮಾಡೋದಾದರೆ, ನಿಮ್ಮ ಪ್ರತಿಯೊಂದು ಕೆಲಸಕ್ಕೂ ಸಹಿತ ಈ ಮೂರು ದಿಕ್ಕುಗಳು ತುಂಬ ಬೆನಿಫಿಟ್ಟನ್ನು ಕೊಡುತ್ತದೆ, ಆದಾಯವನ್ನು ತಂದುಕೊಡುತ್ತದೆ. ಹಾಗೆಯೇ ಇದನ್ನು ಬಿಟ್ಟು ಬೇರೆ ದಿಕ್ಕಿಗೆ ಹೋದರೆ ಪರಿಣಾಮಗಳೇನು? ಆಗ್ನೇಯಕ್ಕೆ ನೀವು ಹೋಗ್ತೀರಿ ಅಂತ ಅಂದ್ಕೊಳ್ಳಿ, ಅಲ್ಲಿ ಕಿರಿಕಿರಿಗಳು ಜಾಸ್ತಿ. ಬೆನಿಫಿಟ್ ಇರುತ್ತೆ, ಬೆನಿಫಿಟ್ ಇರಲ್ಲ ಅನ್ನೋ ಪ್ರಶ್ನೆ ಅಲ್ಲ, ಆದರೆ ಸಾಕಷ್ಟು ಕಿರಿಕಿರಿಗಳ ಮಧ್ಯೆ ಬೆನಿಫಿಟ್ ಇರುತ್ತೆ. ದಕ್ಷಿಣಕ್ಕೆ ಹೋದವಾಗ ಸಾಕಷ್ಟು ಖರ್ಚುಗಳನ್ನು ಮಾಡಿಸಿ, ಶ್ರಮ ವಹಿಸಿ ನಂತರ ಬೆನಿಫಿಟನ್ನು ಕೊಡುತ್ತದೆ. ಆದರೆ ಬೆನಿಫಿಟ್ ಬರೆಯೋದಕ್ಕೆ ತುಂಬ ಸಮಯ ತಗೊಳ್ತದೆ. ಹಾಗೆಯೇ ನೈಋತ್ಯಕ್ಕೆ ಹೋದಾವಾಗಲೂ ಸಹಿತ ಇದೇ ಸಮಸ್ಯೆ. ಅಲ್ಲಿ ಬೆನಿಫಿಟ್ ಕೊಡೋದಕ್ಕೆ ಸಮಯ ತಗೊಳ್ಳೋದ್ರ ಜೊತೆಗೆ ಆರೋಗ್ಯವನ್ನು ಹಾಳು ಮಾಡುತ್ತೆ, ಹಣಕಾಸನ್ನು ಹಾಳು ಮಾಡುತ್ತೆ. ಪಶ್ಚಿಮಕ್ಕೆ ಹೋಗಿ ಮಾಡಿಕೊಂಡಾವಾಗ ಹಿರಿಯರ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ, ಆದಾಯ ಕಡಿಮೆ ಆಗುತ್ತೆ. ವಾಯವ್ಯಕ್ಕೆ ಹೋಗಿ ಮಾಡಿಕೊಂಡಾವಾಗ ಒಂದು 4-5 ವರ್ಷನೂ ತುಂಬ ಚೆನ್ನಾಗಿರುತ್ತೆ, ಮತ್ತೊಂದು 4-5 ವರ್ಷ ಡೌನ್ ಆಗುತ್ತೆ, ಮತ್ತೊಂದು 4-5 ವರ್ಷ ಚೆನ್ನಾಗಿರುತ್ತೆ. ಏರಿಳಿತಗಳು ತುಂಬ ಇರ್ತವೆ. ಇದು ಸಾಮಾನ್ಯವಾಗಿ ವಾಸವಾಗಿರುವಂತಹ ಜಾಗೆಯಿಂದ ನೀವು ಹೋದಾವಾಗ ಬರುವಂತಹ ಪರಿಣಾಮ. ಅಂದರೆ ಅರ್ಥ, ಈಗ ಇದು ನೀವು ಇರುವಂತಹ ಸ್ಥಳ, ಇಲ್ಲಿಂದ ಈಶಾನ್ಯಕ್ಕೆ ಹೋದರೆ, ಇಲ್ಲಿಂದ ಪೂರ್ವಕ್ಕೆ ಹೋದರೆ, ಇಲ್ಲಿಂದ ಆಗ್ನೇಯಕ್ಕೆ ಹೋದರೆ, ದಕ್ಷಿಣಕ್ಕೆ ಹೋದರೆ, ನೈಋತ್ಯಕ್ಕೆ ಹೋದರೆ, ಪಶ್ಚಿಮಕ್ಕೆ ಬಂದರೆ, ಹೀಗೆ ಒಂದೊಂದು ದಿಕ್ಕಿಗೆ ಹೋದಾವಾಗಲೂ ಈಗ ನಾನು ಹೇಳಿದಿರಲ್ಲ ಆ ರೀತಿಯ ಪರಿಣಾಮಗಳನ್ನು ತಾವು ಎದುರಿಸ್ತೀರಿ. ಈಗ ನೀವು ಒಂದು ಸಣ್ಣ ಕೆಲಸವನ್ನು ಮಾಡಿ. ಈಗ ಸದ್ಯಕ್ಕೆ ನೀವು ಒಂದು ಸೈಟನ್ನು ತಗೊಳ್ಬೇಕು ಅಂತ ಅಂದ್ಕೊಂಡಿರಬಹುದು, ಅಥವಾ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರಬಹುದು, ಅಥವಾ ಮತ್ತಿನ್ಯಾವುದಾದ್ರು ಆದಾಯಕ್ಕೆ ಬರುವಂತಹ ರೀತಿಯಲ್ಲಿ, ಅಥವಾ ಮನೆಯಲ್ಲಿ ಮದುವೆ ಕಾರ್ಯವನ್ನು ಮಾಡೋದಕ್ಕೆ ಹೊರಟಿರಬಹುದು, ಹೆಣ್ಣನ್ನು ನೋಡೋಕ್ಕೆ ಹೊರಟಿರ್ಬೋದು, ಗಂಡನ್ನು ನೋಡೋದಕ್ಕೆ ಹೊರಟಿರಬಹುದು. ಆವಾಗ ನೀವು ಈ ಕಾನೂನಿಗೆ ತಕ್ಕಂತೆ, ಅಂದರೆ ನೀವು ಇರುವ ಸ್ಥಳದಿಂದ, ಈಗ ಮಗಳಿಗೆ ಮದುವೆ ಮಾಡಬೇಕು ಅಂದರೆ ಉತ್ತರ ಭಾಗದಲ್ಲಿ, ಈಶಾನ್ಯ ಭಾಗದಲ್ಲಿ, ಪೂರ್ವ ಭಾಗದಲ್ಲಿ ಗಂಡನ್ನು ಹುಡುಕ್ರಿ, ಒಳ್ಳೆ ಸಂಬಂಧ ಸಿಗುತ್ತೆ, ತುಂಬ ನೆಮ್ಮದಿಯಾಗಿರ್ತಾರೆ.
ಬಿಸ್ನೆಸ್ ಮಾಡೋಕ್ಕೆ ಹೊರಟಿದ್ದೀರಿ, ಉತ್ತರದಲ್ಲಿ, ಈಶಾನ್ಯದಲ್ಲಿ, ಪೂರ್ವ ಭಾಗದಲ್ಲಿ ಮಾಡಿರಿ. ಅದರಿಂದ ನಿಮಗೆ ಒಳ್ಳೆಯ ಆದಾಯ ಬರುತ್ತೆ, ನೆಮ್ಮದಿ ಸಿಗುತ್ತೆ, ಬಿಸ್ನೆಸ್ ಸಕ್ಸಸ್ ಆಗುತ್ತೆ. ಇನ್ನು ಜಮೀನು ತೊಗೊಳಕ್ಕೆ ಹೊರಟಿದ್ದೀರಿ ಅಂದ್ಕೊಳ್ಳಿ, ಅಥವಾ ಸೈಟ್ ತೊಗೊಳೋದಕ್ಕೆ ಹೊರಟಿದ್ದೀರಿ ಅಂದ್ಕೊಳ್ಳಿ, ಸೈಟ್ ತೊಗೊಂಡು ಮನೆ ಕಟ್ಟಬೇಕು ಅಂತ ತೀರ್ಮಾನ ಮಾಡ್ತಿದ್ದೀರಿ ಅಂತ ಅಂದ್ಕೊಳ್ಳಿ, ಅಥವಾ ಕೆಲವೊಂದು ಸಾರಿ ಅನಿವಾರ್ಯವಾಗಿ ಇರೋ ಊರಿಂದ ಊರನ್ನೇ ಶಿಫ್ಟ್ ಮಾಡಿ ಬೇರೆ ಊರಿಗೆ ಹೋಗಬೇಕು ಅನ್ನುವಂಥ ಸಂದರ್ಭನೂ ಇರಬಹುದು. ಆ ಎಲ್ಲ ಸಂದರ್ಭಗಳಲ್ಲೂ ಸಹಿತ ತಾವು ಉತ್ತರ, ಪೂರ್ವ, ಈಶಾನ್ಯಕ್ಕೆ ಬರೋ ರೀತಿಯಲ್ಲಿ ನೀವು ತೀರ್ಮಾನ ತಗೊಂಡ್ರೆ ನಿಮ್ಮ ಅಭಿವೃದ್ಧಿನೂ ಬೇಗ ಇರುತ್ತೆ, ಪರಿಣಾಮಗಳನ್ನು ಬೇಗ ಅನುಭವಿಸ್ತೀರಿ. 1 ರೂಪಾಯಿ ದುಡ್ಡಿಲ್ಲದೆ ಮನೆ ಕಟ್ಟಬೇಕು ಅಂತ ನೀವು ವಿಚಾರ ಮಾಡ್ತೀರಿ ಅನ್ನೋದಾದರೆ, ನೀವು ಉತ್ತರಕ್ಕೆ, ಪೂರ್ವಕ್ಕೆ, ಈಶಾನ್ಯಕ್ಕೆ ಹೋಗಿ ನಿವೇಶನ ತಗೊಂಡಾವಾಗ ಆ ನಿವೇಶನ ತಗೊಳ್ಳೋದಕ್ಕೂ ಹಣಕಾಸು ತನ್ನ ಪಾಡಿಗೆ ತಾನು ಅನುಕೂಲತೆ ಆಗುತ್ತೆ, ಮನೆ ಕಟ್ಟೋದಕ್ಕೂ ತನ್ನ ಪಾಡಿಗೆ ತಾನು ಅನುಕೂಲ ಆಗುತ್ತೆ. ಹಾಗೇನು ಮಾತ್ರಕ್ಕೆ ಅನುಕೂಲ ಆದಮೇಲೆ ಸಾಲ ತೀರಿಸಬಾರ್ದು ಅಂತಲ್ಲ, ಆ ಸಾಲ ತೀರಿಸೋದಕ್ಕೂ ಅವಕಾಶಗಳನ್ನು ಮಾಡಿಕೊಡುತ್ತೆ. ಕಷ್ಟಪಟ್ಟು ಕಟ್ಟಬೇಕು ಅನ್ನೋಂಥ ಅವಕಾಶಗಳು ಬರಲ್ಲ. ಸೊ ಆ ಕಾರಣಕ್ಕೋಸ್ಕರ ನಾನು ಹೇಳ್ತೀನಿ, ಇದೊಂದು ಪ್ರಯತ್ನ ಮಾಡಿ ನೋಡಿ. ಏನು, ಯಾವುದಾದ್ರೂ ನೀವು ಒಂದು ಹೊಸ ಕೆಲಸವನ್ನು ನೀವು ಮಾಡೋಕ್ಕೆ ಹೊರಟಿದ್ದೀರಿ ಅಂತನ್ನೋದಾದರೆ, ಇರೋ ಜಾಗೆಯಿಂದ ಉತ್ತರಕ್ಕೆ, ಈಶಾನ್ಯಕ್ಕೆ, ಪೂರ್ವ ಭಾಗಕ್ಕೆ ಅದರ ಪ್ರಯತ್ನ ಮಾಡಿ ಒಂದು ಕಲ್ಪನೆಯನ್ನು ಮಾಡ್ಕೊಳ್ಳಿ. ಈಗ ಸೈಟ್ ತೊಗೊಳ್ಬೇಕು ಅಂತ ತೀರ್ಮಾನ ಮಾಡಿದಿರಿ ಅಂದ್ಕೊಳ್ಳಿ, ನಿಮ್ಮ ಮನೆಯಿಂದ ನೀವು ಈಶಾನ್ಯ ಭಾಗಕ್ಕೆ ಒಂದು ಸೈಟ್ ತೊಗೊಳ್ಬೇಕು ಅಂತ ಅಲ್ಲಿ ಸೈಟ್ ಹುಡ್ಕೊಳ್ಳೋಕೆ ಹೊರಡೋಕ್ಕೆ ಪ್ರಾರಂಭ ಮಾಡಿ, ಸೈಟನ್ನಲ್ಲಿ ಹುಡುಕಾಡೋದಕ್ಕೆ ಪ್ರಾರಂಭ ಮಾಡಿ. ನಿಮಗೆ ಒಂದು ವಾರದ ಒಳಗಡೆಯಾಗಿ ಆ ಪಾಸಿಟಿವ್ನೆಸ್ ಅಂತ ಏನು ಅಂತ ಅರ್ಥ ಆಗುತ್ತೆ, ಆ ಆಹ್ಲಾದ ಸಿಗುತ್ತೆ, ಆ ಅನುಕೂಲತೆಗಳು ಸಿಗುತ್ತೆ, ನಿಮಗೆ ಇಷ್ಟ ಆಗೋ ರೀತಿಯಲ್ಲಿ ನಿವೇಶನಗಳು ಸಿಗ್ತವೆ, ಹಣಕಾಸು ಅನುಕೂಲ ಆಗುತ್ತೆ ಅನ್ನುವಂಥ ಸೂಚನೆಗಳು ಕಾಣೋಕ್ಕೆ ಸ್ಟಾರ್ಟ್ ಆಗ್ತವೆ. ಒಂದು ವಾರದ ವಿಷಯ ನಿಮಗೆ ಅರ್ಥ ಆಗುತ್ತೆ. ಸೊ ಇದೆಲ್ಲ ಈ ಮ್ಯಾಗ್ನೆಟಿಕ್ ಪವರ್ಗಳ ಆಧಾರದ ಮೇಲೆ ಈ ವರ್ಕ್ಗಳೆಲ್ಲ ಆಗೋದು. ಹಾಗಾದರೆ ಈ ಮ್ಯಾಗ್ನೆಟಿಕ್ ಪವರಿಗೆ ಇಷ್ಟೆಲ್ಲ ಪವರ್ ಇದೆಯಾ, ಇಷ್ಟೆಲ್ಲ ವರ್ಕ್ ಮಾಡುತ್ತಾ ಅಂತ ಕೇಳಿದರೆ ಹೌದು. ನನ್ನ ಸಾಕಷ್ಟು ಕ್ಲೈಂಟ್ಗಳು ಸಹಿತ ಈ ಅನುಭವಗಳನ್ನು ಪಡೆದಿದ್ದಾರೆ, ನಾನು ಈ ಅನುಭವವನ್ನು ಅನುಭವಿಸಿದ್ದೇನೆ. ಇದು ಮ್ಯಾಗ್ನೆಟಿಕ್ ಪವರ್ ಅನ್ನುವಂಥ ವಿಷಯ ಕಣ್ಣಿಗೆ ಕಾಣುವಂಥ ವಿಷಯ ಅಲ್ಲ. ಇದಕ್ಕೆ ಒಂದು ಅಳತೆಗೋಲು ಅಂತಲೂ ಅಲ್ಲ, ಈ ರೀತಿ ಇರಬಹುದೇ ಅನ್ನುವಂಥ ಒಂದು ಅನುಮಾನದಲ್ಲಿ ನಾನು ನಿಮಗೆ ಸಲಹೆಯನ್ನು ಕೊಡ್ತಾ ಇದ್ದೀನಿ. ಈಗ ಒಂದು ಸಾರಿ ತಾವು ವಿಚಾರ ಮಾಡಿ ನೋಡಿ, ನೀವು ಅತಿ ಹತ್ತಿರವಾಗಿರುವಂತಹ ನಿಮ್ಮ ಊರಿಗೆ ಅಥವಾ ನಿಮ್ಮ ಮನೆಗೆ ಅತಿ ಹತ್ತಿರವಾಗಿರುವಂಥ ಯಾವ ಊರನ್ನು ನೋಡಿದ್ದೀರಿ?
ಎಂದು ಪ್ರಶ್ನೆ ಮಾಡಿಕೊಂಡರೆ 4-5 ಕಿಲೋಮೀಟರ್ ಸುತ್ತಮುತ್ತ ಇರುವಂಥ ಏರಿಯಾ ಇದೆಯಲ್ವ, ಯಾವುದೋ ಒಂದು ಊರು ನೆನಪಾಗುತ್ತೆ ನಿಮಗೆ. ಹಾಗೆಯೇ ನೀವು ಅತಿ ದೂರದ ಊರನ್ನು ಯಾವುದು ನೋಡಿದ್ದೀರಿ ಅಂತ ಹೇಳ್ದವಾಗ ಯಾವುದೋ ಒಂದು ಊರು ನೆನಪಾಗುತ್ತೆ ನಿಮಗೆ. ಡೆಲ್ಲಿನೇ ಆಗಿರ್ಬೋದು, ಅಮೇರಿಕನೇ ಆಗಿರ್ಬೋದು, ಬೇರೆ ಯಾವುದೇ ದೇಶನೇ ಆಗಿರ್ಬೋದು, ಅಥವಾ ಮತ್ತೊಂದು ಊರೇ ಆಗಿರ್ಬೋದು. ಅದು ಬಾಂಬೆನೂ ಆಗಿರ್ಬೋದು, ಚೆನ್ನೈನೂ ಆಗಿರಬಹುದು. ಈ ಅಕ್ಕಪಕ್ಕದ ಊರು ಎಂದಾವಾಗ ಆ ಅಕ್ಕಪಕ್ಕದ ಊರಲ್ಲಿ ತಾವು ಎಲ್ಲೆಲ್ಲಿ ಓಡಾಡಿರ್ತೀರಿ ಅಲ್ವಾ, ಅದು ತಕ್ಷಣ ತಮಗೆ ನೆನಪಾಗುತ್ತೆ, ವಿತಿನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್. ತೀರಾ ದೂರದ ಊರನ್ನು ನೀವು ನೆನೆಸ್ಕೊಂಡಾವಾಗಲೂ ಸಹಿತ ಅದೇ ಸಮಯದಲ್ಲಿ ನೀವು ಡೆಲ್ಲಿಯಲ್ಲಿ ಓಡಾಡಿದರೆ ಡೆಲ್ಲಿಯಲ್ಲಿ ಎಲ್ಲೆಲ್ಲಿ ಓಡಾಡಿದ್ರಿ ಅನ್ನೋದ್ರ ಒಳಗಡೆ ಒಂದು ಅಥವಾ ಎರಡು ರಸ್ತೆಗಳು ಸಹಿತ ತಮಗೆ ಅಂದಾಜಾಗುತ್ತೆ, ಅಥವಾ ಒಂದೆರಡು ಸ್ಥಳಗಳು ಸಹಿತ ತಮಗೆ ಅಂದಾಜಾಗುತ್ತೆ. ಅದು ನೀವು ಯಾವುದೇ ಊರಿಗೆ ಹೋಗಿದ್ರೂ ಸಹಿತ. ಇದರ ಅರ್ಥ ಏನಪ್ಪ ಅಂದರೆ, ನೀವು 4ರಿಂದ 5 ಕಿಲೋಮೀಟರ್ ದೂರ ಹೋಗಿರುವಂಥ ಊರಿಗೆ ನೆನಪಾಗೋದಕ್ಕೆ ಎಷ್ಟು ಸೆಕೆಂಡ್ಗಳ ಸಮಯ ತಗೊಳುತ್ತೋ, ನೀವು ಸಾವಿರಾರು ಕಿಲೋಮೀಟರ್ ದೂರ ಹೋಗಿರುವಂತಹ ಊರುಗಳಿಗೂ ಸಹಿತ ಅಷ್ಟೇ ಸಮಯ ತಗೊಳುತ್ತೆ. ಇದನ್ನೇ ಮ್ಯಾಗ್ನೆಟಿಕ್ ಪವರ್ ಅಂತ ಹೇಳೋದು. ಇದು ನನ್ನ ಅನಿಸಿಕೆ. ಹಾಗಾಗಿ ತಾವು ತುಂಬ ದೂರದ ಊರುಗಳನ್ನು ನೋಡಿದವಾಗಲೂ ಸಹಿತ ತತ್ಕ್ಷಣವಾಗಿ ಅದರ ಮ್ಯಾಗ್ನೆಟಿಕ್ ಪವರ್ ನಿಮ್ಗೆ ಅಟ್ಯಾಕ್ ಆಗುತ್ತೆ. ಹಾಗೆಯೇ ಉತ್ತರ, ಪೂರ್ವ ಮತ್ತು ಈಶಾನ್ಯ ಭಾಗದಲ್ಲಿ ಧನಾತ್ಮಕ ಅಯಸ್ಕಾಂತೀಯ ಶಕ್ತಿಗಳು ಉತ್ಪತ್ತಿ ಆಗುವುದರಿಂದ ನೀವು ಆ ದಿಕ್ಕಿನಲ್ಲಿ ಯೋಚನೆ ಮಾಡಿದ ತಕ್ಷಣವೇ ಅಲ್ಲಿರುವಂಥ ಪಾಸಿಟಿವ್ ಮ್ಯಾಗ್ನೆಟಿಕ್ ಪವರ್ ನಿಮಗೆ ಟಚ್ ಆಗುತ್ತೆ. ಆ ಟಚ್ ಆಗ್ತಿದ್ದಂಗೆ ಆ ಪಾಸಿಟಿವ್ ಅನ್ನೋದು ನಿಮ್ಮನ್ನು ಅಷ್ಟು ಒಳ್ಳೆಯ ಉತ್ತುಂಗಕ್ಕೆ ಎಳೆದುಕೊಂಡು ಹೋಗೋಕ್ಕೆ ಪ್ರಾರಂಭ ಮಾಡುತ್ತೆ. ಒಂದು ಸಾರಿ ಪರೀಕ್ಷಿಸಿ, ಇದು ಸತ್ಯವೇ ಅಂತ ಪರೀಕ್ಷಿಸಿ ನೋಡಿ. ನನಗೆ ಇದು ಸತ್ಯ ಅನಿಸಿದರೆ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ. ತುಂಬ ಸರಳವಾದ ಪರಿಹಾರ ಇದು. ಹಾಗೆಯೇ ನೀವು ಈಗ ಮಾಡ್ತಿರುವಂಥ ಬಿಸ್ನೆಸ್ ಇರ್ಬೋದು, ವ್ಯವಹಾರ ಇರ್ಬೋದು, ಸಂಬಂಧ ಮಾಡ್ಕೊಂಡಿರ್ಬೋದು, ಯಾವ್ಯಾವ ದಿಕ್ಕಿನಲ್ಲಿ ಅವರವ್ರ ಮನೆಗಳಿದೆ, ಊರುಗಳಿದೆ ಅದನ್ನು ನೋಡಿ. ನಾನು ಹೇಳಿರುವಂಥ ಸಂದರ್ಭಗಳನ್ನು ಎದುರಿಸ್ತಿರುವಿರಾ ಅದನ್ನೂ ಪರೀಕ್ಷಿಸಿ ನೋಡಿಕೊಳ್ಳಿ. ವಾಸ್ತು ಖಚಿತ ಪರಿಹಾರಗಳು ಚಾನಲ್. ನಮಸ್ಕಾರ.